ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ, ವೀಕ್ಷಕರೇ, ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮೊದಲ ಹಂತದ ಮತದಾನ ಕಂಪ್ಲೀಟ್ ಆಗಿದೆ ಅನ್ನುವಂಥದ್ದು. ಇನ್ನೇನು ಇನ್ನು ಕೆಲವೇ ದಿನಗಳಲ್ಲಿ ಎರಡು ದಿನ ಬಾಕಿ ಇದೆ ಎರಡನೇ ಮತದಾನದ ಒಂದು ಎರಡನೇ ಹಂತದ ಮತದಾನ ನಡಲಿಕ್ಕೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಮೊದಲನೇ ಹಂತದಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟು ವೋಟಿಂಗ್ ಪರ್ಸೆಂಟೇಜ್ ದಾಖಲಾಗಿದೆ ಅನ್ನುವಂಥದ್ದು, ಅದರಲ್ಲೂ ಕೂಡ ಪ್ರಸ್ತುತ ಇರ್ತಕ್ಕಂತಹ ಮತದಾನೋತ್ತರ ಸಮೀಕ್ಷೆ ಏನಾದರೂ ಬರ್ತಾ ಇದೆ, ಎಕ್ಸಿಟ್ ಪೋಲ್ಗಳು ಏನಾದರೂ ಕೊಡ್ತಾ ಇದ್ದಾರಾ ಕೆಲವು ಸಂಸ್ಥೆಗಳು ಅನ್ನುವಂಥದ್ದು. ಅದರಲ್ಲೂ ಕೂಡ ಪ್ರಸ್ತುತ ಅಲ್ಲಿರ್ತಕ್ಕಂತಹ ಬಿಹಾರದ ರಾಜಕೀಯ ಪರಿಸ್ಥಿತಿ ಹೇಗಿದೆ, ಈಗಾಗಿರ್ತಕ್ಕಂಥ ಶೇಕಡವಾರು ಮತದಾನವನ್ನು ಅನು ಒಂದು ಅನಾಲಿಸಿಸ್ಗೆ ಒಳಪಡಿಸಿದಾಗ ಏನಾದರೂ ಮೈತ್ರಿಕೂಟಗಳ ನಡುವೆ ಯಾವ ರೀತಿಯಾದಂತಹ ಒಂದು ಕಾಂಪಿಟೇಷನ್ ಇದೆ ಅನ್ನುವಂಥದ್ದು ನಾವು ಗಮನಿಸ್ಬೋದಾ ಅನ್ನುವಂಥದ್ದು ನೋಡ್ತಾ ಹೋಗೋಣ ಸ್ನೇಹಿತರೆ. ಒನ್ ಬೈ ಒನ್ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಯಾರೇನೂ ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತ ಅಂತ ಹೇಳ್ತಾ ಹೇಳ್ತಾ ವೀಕ್ಷಕರೇ, ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಮೊದಲನೇ ಹಂತ ಮೊದಲನೇ ಹಂತದಲ್ಲಿ ಶೇಕಡ ಅರವತ್ನಾಲ್ಕು ಪಾಯಿಂಟ್ ಆರು ಆರು ಶೇಕಡವಾರು ಮತದಾನ ದಾಖಲಾಗಿದೆ ಅನ್ನುವಂಥದ್ದು. ಈ ಮುಖಾಂತರ ಅತಿ ಹೆಚ್ಚು ಮತದಾನ ಆಗಿದೆ ಮೊದಲನೇ ಹಂತದಲ್ಲಿ ಅನ್ನುವಂಥದ್ದು. ಏನು ನೂರ ಇಪ್ಪತ್ತೊಂದು ಕ್ಷೇತ್ರಗಳಿಗೆ ಚುನಾವಣೆ ಎದುರಾಗಿತ್ತು ಅನ್ನುವಂಥದ್ದು. ಅದರಲ್ಲೂ ಕೂಡ ಈ ಒಂದು ನೂರ ಇಪ್ಪತ್ತೆರಡು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಅರವತ್ನಾಲ್ಕು ಪಾಯಿಂಟ್ ಆರು ಆರು ಶೇಕಡವಾರು ಮತದಾನವನ್ನು ಗಮನಿಸಿದಾಗ ಇದು ಒಂದು ಈ ಬಿಹಾರ ಚುನಾವಣಾ ಇತಿಹಾಸದಲ್ಲಿ ಅತಿ ಹೆಚ್ಚು ಮತದಾನ ಆಗಿದೆ ಅನ್ನುವಂಥದ್ದು. ಸೊ ಈ ಅತಿ ಹೆಚ್ಚು ಮತದಾನ ಏನಾದರೂ ನಿತೀಶ್ ಕುಮಾರ್ ಅವರ ಆಡಳಿತ ವಿರೋಧಿ ಅಲೆಯ ವಿರುದ್ಧವಾಗಿದೆಯಾ ಅನ್ನುವಂಥದ್ದು ಇಲ್ಲಿ ನಮಗೆ ಗಮನಿಸ್ಬೇಕು ಗಮನಿಸಬೇಕಾಗತ್ತೆ ಸ್ನೇಹಿತರೆ. ಈ ಬಿಹಾರ ಚುನಾವಣೆಯ ಇತಿಹಾಸವನ್ನು ಗಮನಿಸಿದಾಗ ಸೊ ನೈನ್ಟೀನ್ ನೈಂಟಿ ಫೈವಿಂದ ನೋಡ್ತಾ ಹೋದಾಗ ಸ್ನೇಹಿತರೆ, ನೈನ್ಟೀನ್ ನೈಂಟಿ ಫೈವಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತೈದರಲ್ಲೂ ಕೂಡ ಶೇಕಡವಾರು ಅರವತ್ತೊಂದರಷ್ಟು ಮತದಾನ ಆಗಿರುತ್ತೆ. ಆಗ ಲಾಲು ಪ್ರಸಾದ್ ಯಾದವ್ ಅವರು ಮುಖ್ಯಮಂತ್ರಿ ಹುದ್ದೆಯನ್ನು ಏರಿರ್ತಾರೆ ಅನ್ನುವಂಥದ್ದು. ಇನ್ನು ಎರಡು ಸಾವಿರದ ಇಸ್ವಿಯಲ್ಲೂ ಕೂಡ ಅರವತ್ತೆರಡು ಪಾಯಿಂಟ್ ಐದು ಶೇಕಡವಾರು ಮತದಾನ ಆಗಿರುತ್ತೆ. ಆವಾಗ ನಿತೀಶ್ ಕುಮಾರ್ ಅವರು ಆಡಳಿತವನ್ನು ನಡೆಸ್ತಾರೆ ಅನ್ನುವಂಥದ್ದು. ಅದಾದ ನಂತರ ನಿತೀಶ್ ಕುಮಾರ್ ಅವರೇ ಸತತ ನಾಲ್ಕು ಬಾರಿ ಮುಖ್ಯಮಂತ್ರಿ ಹುದ್ದೆಯನ್ನು ಏರ್ತಾ ಬಂದಿದ್ದಾರೆ. ಒಂದು ರೀತಿ ಜಂಪಿಂಗ್ ಸ್ಟಾರ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಒಂದು ಬಾರಿ ಎನ್ ಡಿ ಎ ಸರಿ ಎನ್ ಡಿ ಎ ಜೊತೆ ಸೇರಿಕೊಂಡು ಸರ್ಕಾರವನ್ನು ರಚಿಸಿದರೆ, ಇನ್ನೊಂದು ಬಾರಿ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಒಂದು ನೇತೃತ್ವದ ಮೈತ್ರಿಕೂಟದೊಂದಿಗೆ ಸೇರಿ ಸರ್ಕಾರ ರಚಿಸುವಲ್ಲಿ ನಿಪುಣತೆಯನ್ನು ಹೊಂದಿದ್ರು ನಿತೀಶ್ ಕುಮಾರ್ ಅನ್ನುವಂಥದ್ದು. ಹೀಗೆ ಯಾವುದೇ ರೀತಿಯಾದಂಥ ಅವಕಾಶಗಳು ಬಂದರೂ ಕೂಡ ಮುಖ್ಯಮಂತ್ರಿ ಆಗಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಕೂಡ ಸದುಪಯೋಗಪಡಿಸಿಕೊಂಡು ನಾಲ್ಕು ಬಾರಿ ಸತತ ಮುಖ್ಯಮಂತ್ರಿ ಹುದ್ದೆಯನ್ನು ಏರುವಲ್ಲಿ ನಿತೀಶ್ ಕುಮಾರ್ ನಿಪುಣತೆಯನ್ನು ಹೊಂದಿದ್ರು ಅನ್ನುವಂಥದ್ದು. ಬಟ್ ಪ್ರಸ್ತುತ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಶೇಕಡವಾರು ಅರವತ್ನಾಲ್ಕು ಪಾಯಿಂಟ್ ಆರು ಆರು ಮತದಾನವನ್ನು ನೋಡಿದಾಗ ಎಲ್ಲೋ ಒಂದು ರೀತಿ ನಿತೀಶ್ ಕುಮಾರ್ ಅವರ ಒಂದು ಆಡಳಿತ ವಿರೋಧಿಗೆ ಸಂಬಂಧಪಟ್ಟ ಹಾಗೆ ಆಡಳಿತ ವಿರೋಧ ಅಲೆಯಿಂದ ಇರ್ತಕ್ಕಂತಹ ಎಲ್ಲೋ ಒಂದು ರೀತಿ ನಿತೀಶ್ ಕುಮಾರ್ ಅವರ ಸರ್ಕಾರದ ವಿರುದ್ಧ ಜನರು ದಂಗೆ ಎದ್ದಿದ್ದಾರಾ, ಈ ಮುಖಾಂತರ ಜನರು ವೋಟಿಂಗ್ ಮತದಾನ ಕೇಂದ್ರಕ್ಕೆ ಬಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದಾರ ಮತದಾನದ ಮೂಲಕ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಸೊ ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂತಹ ರಾಜ್ಯ ಸರ್ಕಾರದ ಮೇಲೆ ಏನಾದರೂ ಕೋಪ ಇದ್ದಂತಹ ಸಂದರ್ಭದಲ್ಲಿ ಮತದಾನ ಹೆಚ್ಚಾಗ್ತದೆ ಅನ್ನುವಂಥದ್ದು ಒಂದು ವಿಶ್ಲೇಷಣೆ ನೋಡ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ, ಚುನಾವಣಾ ಇತಿಹಾಸದಲ್ಲಿ ಅನ್ನುವಂಥದ್ದು. ಸೊ ರ ಬಿಹಾರದ ಚುನಾವಣೆ ಇತಿಹಾಸವನ್ನು ಕೂಡ ಗಮನಿಸಿದಾಗ ಅಲ್ಲಿರ್ತಕ್ಕಂಥ ಸರ್ಕಾರದ ವಿರುದ್ಧ ಜನರು ಏನಾದರೂ ಆಡಳಿತ ವಿರೋಧಿ ಏನ ಅಲೆ ಏನಾರು ಇತ್ತು ಅಂತಂದರೆ ಜಾಸ್ತಿ ಜನ ಬಂದು ವೋಟಿಂಗ್ ಮಾಡುವಂತಹ ಒಂದು ಸಂಸ್ಕೃತಿಯನ್ನು ಕೂಡ ನಾವು ಗಮನಿಸ್ಬೋದಾಗುತ್ತೆ. ಸೊ ನೋಡಬೇಕಾಗುತ್ತೆ ಸ್ನೇಹಿತರೆ, ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಚುನಾವಣೆಯಲ್ಲಿ ಅತಿ ಹೆಚ್ಚು ಮತದಾನ ದಾಖಲಾಗಿರುವ ಕಾರಣ ಏನಾದರೂ ನಿತೀಶ್ ಕುಮಾರ್ ಅಥವಾ ಎನ್ ಡಿ ಎ ಮೈತ್ರಿಕೂಟಕ್ಕೆ ಏನಾದರೂ ಅಪಾಯ ಎದುರಾಗಿದೆ ಅನ್ನುವಂಥದ್ದು ಕಾ ಕಾದು ನೋಡಬೇಕಾಗುತ್ತೆ ನವೆಂಬರ್ ಹದಿನಾಲ್ಕರ ಫಲಿತಾಂಶದ ನಂತರ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಇನ್ನೂ ಕೆಲವು ಚರ್ಚೆಗಳು ಹುಟ್ತಾ ಇದೆ ಸ್ನೇಹಿತರೆ. ಪ್ರಸ್ತುತ ಬಿಹಾರದೊಂದು ಟ್ರೆಂಡನ್ನು ಗಮನಿಸಿದಾಗ ಸ್ನೇಹಿತರೆ, ಎಲ್ಲೋ ಒಂದು ರೀತಿ ಎನ್ ಡಿ ಎ ಮತ್ತು ಮಹಾಗಠಬಂಧನ್ ಎನ್ ಡಿ ಎ ಮತ್ತು ಮಹಾಗಠಬಂಧನ್ ನಡುವೆ ತ್ರಿ ನೇರ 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 ಪೈಪೋಟಿ ಇದೆ ಅನ್ನುವಂಥದ್ದು. ಎಲ್ಲೋ ಒಂದು ರೀತಿ ಕೆಲವು ಸ್ಥಾನಗಳಲ್ಲಿ ಮಾತ್ರ ಎಲ್ಲೋ ಒಂದು ರೀತಿ ತುಂಬ ಟಫ್ ಫೈಟ್ ಇದೆ ಅನ್ನುವಂಥದ್ದು ಹೇಳಲಾಗ್ತಾ ಇದೆ. ಅಲ್ಲಿರ್ತಕ್ಕಂಥ ಗ್ರೌಂಡ್ ರಿಪೋರ್ಟ್ಗಳ ಒಂದು ವರದಿಯನ್ನು ನೋಡಿದಾಗ ಎಲ್ಲೋ ಒಂದು ರೀತಿ ಎನ್ ಡಿ ಎ ಮತ್ತು ಮೈ ಮಹಾಗಠಬಂಧನ ಮೈತ್ರಿಕೂಟದ ನಡುವೆ ಒಂದು ರೀತಿ ಟಫ್ ಫೈಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದು ರೀತಿ ಫಿಫ್ಟಿ ಫಿಫ್ಟಿ ಅಂತ ಹೇಳಲಾಗ್ತಾ ಇದೆ. ಯಾರಿಗೂ ಕೂಡ ಕ್ಲಿಯರ್ ಮೆಜಾರಿಟಿ ಸಿಗುತ್ತೆ ಅಂತ ಹೇಳುವಂಥ ಅವಕಾಶ ಇಲ್ಲ ಅನ್ನುವಂಥದ್ದು. ಸೊ ಆ ಆ ರೀತಿಯಾದಂತಹ ಫೈಟನ್ನು ಕೊಡ್ತಾ ಇದೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮಹಾಗಠಬಂಧನ ಮೈತ್ರಿಕೂಟ ಅನ್ನುವಂಥದ್ದು. ಈ ಎರಡು ಮೈತ್ರಿಕೂಟಗಳಿಗೆ ಸೆಡ್ಡು ಹೊಡೆಯುವಾಗೆ ಒಂದು ರೀತಿಯಾದಂತಹ ಪ್ರಶಾಂತ್ ಕಿಶೋರ್ ಅವರ ಜನಸೇನೆ ಜನ ಜನಸ್ವರಾಜ್ ಪಕ್ಷನೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯತಂತ್ರವನ್ನು ಗ್ರೌಂಡ್ನಲ್ಲಿ ವರ್ಕೌಟ್ ಮಾಡ್ತಾ ಇದೆ ಅನ್ನುವಂಥದ್ದು. ಈ ಮುಖಾಂತರ ಜನಸ್ವರಾಜ್ ಪಕ್ಷ ಎನ್ ಡಿ ಎ ಮತ್ತು ಮಹಾಗ ಮಹಾಗಠಬಂಧನ ಎಷ್ಟು ಮತಗಳನ್ನು ತನ್ನ ಬುಟ್ಟಿಗೆ ಎಳೆದುಕೊಳ್ಳುತ್ತೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಒಟ್ಟಾರೆಯಾಗಿ ಜನಸ್ವರಾಜ್ ಪಕ್ಷನೂ ಕೂಡ ಕೆಲವು ಎಮ್ ಎಲ್ ಎಗಳನ್ನು ಗೆಲ್ಲಿಸುವ ಮುಖಾಂತರ ಎಲ್ಲೋ ಒಂದು ರೀತಿ ಎನ್ ಡಿ ಎ ಅಥವಾ ಮಹಾಗಠಬಂಧನ ಒಂದು ಮೈತ್ರಿಕೂಟಕ್ಕೆ ಸೆಡ್ಡು ಹೊಡಿತಾರೆ. ಈ ಮುಖಾಂತರ ಜನಸ್ವರಾಜ್ ಪಕ್ಷ ಒಂದು ರೀತಿ ಕಿಂಗ್ ಮೇಕರ್ ಆಗಿ ನಮಗೆ ಬಿಹಾರದ ಚುನಾವಣೆಯಲ್ಲಿ ಕಾಣಸಿಗ್ತಾರ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಬಟ್ ಒಟ್ಟಾರೆಯಾಗಿ ಎನ್ ಡಿ ಎ ಮತ್ತು ಮಹಾಗಠಬಂಧನ ಮೈತ್ರಿಕೂಟಕ್ಕೆ ಒಂದು ರೀತಿ ಆಲ್ಟರ್ನೇಟಿವ್ ಪವರ್ ಆಗಿ ಆಲ್ಟರ್ನೇಟಿವ್ ಆಗಿರ್ತಕ್ಕಂಥ ಒಂದು ರಾಜಕೀಯ ವ್ಯವಸ್ಥೆ ಜನಸ್ವರಾಜ್ ಪಕ್ಷದ ಒಂದು ನಾಯಕತ್ವನಾಗಿರ್ತಕ್ಕಂತಹ ಪ್ರಶಾಂತ್ ಕಿಶೋರ್ ಅವರ ಪಕ್ಷ ಅಲ್ಲಿ ಕಾಣಸಿಗ್ತಾ ಇದೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಬಿಹಾರದ ಜನರು ಯಾರ ಪರವಾಗಿ ತಮ್ಮ ಮ್ಯಾಂಡೇಟನ್ನು ಕೊಡ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಅಲ್ಲಿ ಇರ್ತಕ್ಕಂಥ ಗ್ರೌಂಡ್ ರಿಪೋರ್ಟ್ನ ಪ್ರಕಾರ ಎಲ್ಲೋ ಒಂದು ರೀತಿ ವಿ ವಿ ಪ್ಯಾಟ್ಗಳು ಅಥವಾ ಮತಕ್ಕೆ ಮತಚೀಟಿಗಳು ಕೂಡ ರಸ್ತೆಯಲ್ಲಿ ಸಿಗ್ತಾ ಇದೆ ಅನ್ನುವಂಥದ್ದು ನೋಡ್ತಾ ಇದ್ದೀವಿ ರಿಪೋರ್ಟ್ನ ವರದಿಯ ಪ್ರಕಾರ ಅನ್ನುವಂಥದ್ದು. ಎಲ್ಲೋ ಒಂದು ರೀತಿ ಮತಗಳ್ಳತನ ಆಗಿದೆಯಾ ಅನ್ನುವಂತಹ ಪ್ರಶ್ನೆಗಳನ್ನ ಕಾಂಗ್ರೆಸ್ನ ಮುಖ್ಯಸ್ಥರಾಗಿರುವಂತಹ ರಾಹುಲ್ ಗಾಂಧಿ ಅವರು ತುಂಬ ಈ ಬ ಈ ಒಂದು ಪ್ರಶ್ನೆಯನ್ನು ಎತ್ತುತ್ತಾ ಇದ್ದಾರೆ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಕೇಂದ್ರ ಚುನಾವಣಾ ಆಯೋಗವು ಕೂಡ ತಮ್ಮದೇ ಆಗಿರ್ತಕ್ಕಂಥ ತೀಕ್ಷ್ಣ ಪ್ರಕ್ರಿಯೆಯನ್ನು ಪ್ರತಿಕ್ರಿಯೆಯನ್ನು ಕೊಡ್ತಾ ಇದೆ. ಸೊ ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಾಗೆ ತೀವ್ರ ಕುತೂಹಲನ ಕೆರಳಿಸಿದೆ ದೇಶಾದ್ಯಂತ ಅನ್ನುವಂಥದ್ದು. ನಿತೀಶ್ ಕುಮಾರ್ ಅವರು ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡ್ತಾರಾ ಅಥವಾ ಮಹಾಗಠಬಂಧನ ಮೈತ್ರಿಕೂಟದ ಒಂದು ಮುಖ್ಯಮಂತ್ರಿ ಅಭ್ಯರ್ಥಿ ಅಭ್ಯರ್ಥಿಯಾಗಿರುವಂತಹ ತೇಜಸ್ವಿ ಯಾದವ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಏರುವಂತಹ ಅವಕಾಶ ಇದೆ ಅನ್ನುವಂಥದ್ದನ್ನ ಈ ಎಲ್ಲ ಪ್ರಶ್ನೆಗಳು ಕೂಡ ನವೆಂಬರ್ ಹದಿನಾಲ್ಕು ಉತ್ತರ ಆಗುತ್ತೆ ಅನ್ನುವಂಥದ್ದು. ಸೊ ನೋಡಬೇಕಾಗತ್ತೆ ಸ್ನೇಹಿತರೆ, ಅಲ್ಲಿ ಪ್ರಸ್ತುತ ಇರ್ತಕ್ಕಂತಹ ಒಂದು ಆ, ಈಗಿರ್ತಕ್ಕಂಥ ಟ್ರೆಂಡ್ನ ಪ್ರಕಾರ ಎಲ್ಲೋ ಒಂದು ರೀತಿ ಎನ್ ಡಿ ಎ ಮೈತ್ರಿಕೂಟ ನೂರ ಇಪ್ಪತ್ತು ಕ್ಷೇತ್ರಗಳಿಗೆ ಒಂದು ಎರಡು ಜನ ತಗೊಳ್ತಾ ಇದ್ದಾರೆ, ನೂರ ಇಪ್ಪತ್ತು ಕ್ಷೇತ್ರಗಳ ಮುನ್ನಡೆಯನ್ನು ತೋರಿಸ್ತಾ ಇದ್ದರೆ, ಮಹಾಗಠಬಂಧನ್ ಮೈತ್ರಿಕೂಟ ನೂರ ಹದಿನೈದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ ಅನ್ನುವಂಥದ್ದು. ಸೊ ಎರಡನ್ನು ಅಂಕಿಅಂಶವನ್ನು ನೋಡಿದಾಗ ಎಲ್ಲೋ ಒಂದು ರೀತಿ ಎನ್ ಡಿ ಎ ಮತ್ತು ಮಹಾಗಠಬಂಧನ್ ನಡುವೆ ಟಫ್ ಇರ್ತಕ್ಕಂಥ ಒಂದು ಫೈಟ್ ಏರ್ಪಟ್ಟಿದೆ ಅನ್ನುವಂಥದ್ದು ನೋಡಬೇಕಾಗುತ್ತೆ. ಸೊ ಯಾರೇ ವಿನಾದರೂ ಕೂಡ ಐದರಿಂದ ಹತ್ತು ಕ್ಷೇತ್ರಗಳನ್ನು ಒಂದು ಡಿಫ್ರೆನ್ಸನ್ನು ನಾವು ನೋಡ್ತಾ ಹೋಗ್ಬೋದಾಗುತ್ತೆ. ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ, ಯಾರ ಮೈತ್ರಿಕೂಟ ಅಧಿಕಾರದ ದಾಪುಗಾಲನ್ನು ಹಾಕುತ್ತೆ, ಮತ್ತೊಮ್ಮೆ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರಾ ಅಥವಾ ತೇಜಸ್ವಿ ಯಾದವ್ ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಏರ್ತಾರ ಅನ್ನುವಂತಹ ಎಲ್ಲ ಪ್ರಶ್ನೆಗಳಿಗೆ ನಾವು ನವೆಂಬರ್ ಹದಿನಾಲ್ಕರಂದು ಕಾಯಲೇಬೇಕಾಗುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ಒಂದು ಇವತ್ತಿನ ವಿಶೇಷ. ಸೊ ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ. Thank you so much ವೀಕ್ಷಕರೇ.